ಕನ್ನಡಿಗರು ಕೈ ಹಿಡಿತರೆ ಹೆದರ ಬೇಡ, ತಾಯಿ ಅಣ್ಣಮ್ಮನ ಆಶೀರ್ವಾದ ನಿಮಗಿದೆ ನೋಡ. ಜೈ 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 ಶ್ರೀರಾಮ್, ಶ್ರೀರಾಮ ದೂತ ಹನುಮಾನ್. ಅಲ್ಲಿ ಜೈ ಹನುಮಾನ್. ಓಡ್ರೋ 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 ಇದು ಸರ್ಜಾ ಅಡ್ಡ, ಓಡ್ರೋ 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 ಇದು ಸರ್ಜಾ ಅಡ್ಡ.
ಓಡ್ರೋ ಓಡ್ರೋ ಸರ್ಜಾ ಅಡ್ಡ ಅಂದ್ರೆ ಓಡ್ರೋ ಓಡ್ರೋ ಅಂದ್ರಲ್ಲ, ಯಾರಿಗೆ ಓಡ್ರಿ ಅಂದ್ರೆ? ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಗಜಾನಂದ. ತುಂಬಾ ವೈರಲ್ ಆಗಿರುವಂತಹ ಓಡ್ರೋ ಓಡ್ರೋ ಸರ್ಜಾ ಎನ್ನುವ ಒಂದು ಹಾಡು ವೈರಲ್ ಆಗಿತ್ತು. ಇವಾಗ ಆ ಹಾಡಿನ ಹಾಡಿದವರು ಶ್ರೀನಿವಾಸ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್. ನಮಸ್ತೆ.
ಹೇಗಿದ್ದೀರಾ?
I am fine sir.
ಏನ್ ಸರ್ ಟೈಗಿ ಎಲ್ಲ ಹಾಕೊಂಡ್ಬಿಟ್ಟಿದ್ದೀರಾ, ಏನ್ ಸಮಾಚಾರ?
ಏನ್ ಮಾಡೋದು, ನಾವು ಕೆಲಸ ಮಾಡೋದು ಅಫಿಷಿಯಲ್ ವರ್ಕ್ ಮೆಡಿಕಲ್ ಸ್ಟೋರ್ ಅಲ್ಲಿ.
ಓಕೆ.
ಹಾಗಾಗಿ ಅದು ಟೈ ಹಾಕೊಳ್ಳೇಬೇಕಾಗುತ್ತೆ.
ನೀವೇನ್ ಓದ್ಕೊಂಡಿರೋದು?
ನಾನು BA ಮಾಡಿದ್ದೀನಿ ಮೈಸೂರು ಮಹಾರಾಜ ಕಾಲೇಜು.
ಓಕೆ ಓಕೆ ಮೈಸೂರಲ್ಲಿ BA ಮಾಡಿದ್ರು.
ಮೈಸೂರಲ್ಲಿ.
ನಿಮ್ಮ ಸ್ವಂತ ಊರು ಮೈಸೂರ?
ಇಲ್ಲ ಇಲ್ಲ, ಸ್ವಂತ ಊರು ಬಂದು ಚನ್ನಪಟ್ಟಣ.
ಚನ್ನಪಟ್ಟಣ. ಓಕೆ ಓಕೆ. ಈಗ ಏನ್ ಸರ್ ಇದು ಓಡ್ರೋ ಓಡ್ರೋ ಸರ್ಜಾ ಅಂತ ಹೇಳ್ಬಿಟ್ಟು ಏನ್ ಪೂರಲ್ಲಿ ವೈರಲ್ ಆಯ್ತು, ನೀವು ಅನ್ಕೊಂಡಿದ್ರ ಈ ತರ ವೈರಲ್ ಆಗುತ್ತೆ ಅಂತ?
ಈ ತರ ವೈರಲ್ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಸಾಂಗ್ ಬರ್ದೆ, ಯಾಕಂದ್ರೆ ಧ್ರುವ ಸರ್ಜಾ ಸರ್ ಬಂದು ಆಲ್ಮೋಸ್ಟ್ ಆಂಜನೇಯನ್ ಪರಮ ಭಕ್ತರು. ಅವರ ಫಿಲಮ್ನೆಲ್ಲ ನೋಡಿದೀನಿ ನಾನು. ಅವರ ಸ್ಟಂಟ್ಗಳು ತುಂಬಾ ಇಷ್ಟ ಆಗಿತ್ತು ನನಗೆ. ಅವರ ಸ್ಟಂಟ್ಗಳು, ಅವರ ಡೈಲಾಗ್ಗಳು, ಅವರ ಎಲ್ಲ ಒಂದು ಅವ್ರ ಮೂವಿಗಳು ನಂಗೆ ತುಂಬಾ ಇಷ್ಟ ಆಗಿತ್ತು. ಅದರಲ್ಲೂ ಆಂಜನೇಯನ್ ಭಕ್ತರಾದ್ರಿಂದ ನನ್ಗೆ ಇನ್ನ ತುಂಬಾ ಅವರು ಇಷ್ಟ ಆದ್ರು.
ಓಕೆ, ಅಂದ್ರೆ ಅವ್ರಿಗೋಸ್ಕರ ಹಾಡ್ ಮಾಡಿದ್ರಿ, ಅದಕ್ಕಿಂತ ಮುಂಚೆ ಯಾರು ಹಾಡ್ ಮಾಡಿದ್ರ ಏನಿಲ್ವಾ?
ಇಲ್ಲ ಇಲ್ಲ, ಅದಕ್ಕಿಂತ ಮುಂಚೆ ನಾನು ಸಿಂಗರ್ ಹಾಡ್ ಆಡ್ತಾ ಇದ್ದೆ.
ಓಕೆ.
ಬಟ್ ಸಾಂಗ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆಕಸ್ಮಿಕವಾಗಿ ಇಲ್ಲಿ ಕೆಲಸ ಬಿಟ್ಟೆ. ಕೆಲಸ ಬಿಟ್ಟ ಮೇಲೆ ಸುಮಾರು ತಿಂಗಳು, ಒಂದ್ 2-3 ತಿಂಗಳು ಕೆಲಸ ಇರ್ಲಿಲ್ಲ. ಆ ಟೈಮಲ್ಲಿ ಅಲ್ಲಿ ಮನೆಯಲ್ಲಿ ಫ್ರೀಯಾಗಿ ಏನಿರ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಬಂದು ನಾನು ಸಾಂಗ್ ಆಡ್ದೆ. ಅದು ಮನೆ ಹತ್ರ ಹೋಗ್ಬಿಟ್ಟು ಸಾಂಗ್ ಆಡ್ದೆ ಸರ್ ಅದು.
ಮನೆ ಹತ್ರ ಹೋಗಿದ್ರ? ಅಂದ್ರೆ ಸರ್ ಈಗ ಅವ್ರ ಮನೆ ಹತ್ರ ಹೋದ್ರಿ, ಸಾಂಗ್ ಆಡಿದ್ರಿ, ಬಟ್ ಇಷ್ಟು ರೀಚ್ ಆಗುತ್ತೆ, ಇಷ್ಟು ಜನಕ್ಕೆ ಹೋಗುತ್ತೆ, ನನ್ನ ಗುರ್ತಿಸ್ತಾರೆ?
ಇಲ್ಲ ಇಲ್ಲ, ನಾನು ಕನ್ಸ್ ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ಇದು ಈ ತರ ಫೇಮಸ್ ಆಗುತ್ತೆ ಅಂತ. ಏನೋ ಬರ್ದಿದೆ, ಆಡ್ದೆ ಸರ್. ಆ ಸಾಂಗು ನನ್ಗೆ ಇಷ್ಟ ಆಗಿತ್ತು. ಯಾಕಂದ್ರೆ ಅವೆಲ್ಲ ನಾನು ಲೈನ್ಗಳೆಲ್ಲ ನೋಡಿ ಇದ್ ಮಾಡ್ತೀನಲ್ಲ, ಸಾಂಗ್ ಹಿಟ್ ಆಗುತ್ತೆ ಅಂತ ಮೈಂಡ್ ಅಲ್ಲಿ ಇತ್ತು. ನಾನು ಹೋಗಿ ಆಡಿದ್ಮೇಲೆ ಆದ್ರೆ ಇಷ್ಟು ಫೇಮಸ್ ಆಗುತ್ತೆ, ಕರ್ನಾಟಕ ವೈಡ್ ಫೇಮಸ್ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ.
ಅಂದ್ರೆ ನಿಮ್ಗೆ ಬರೀ ಹವ್ಯಾಸ ಇದೆಯಾ?
ಆ ಸಾಂಗ್ಗಳು ಬರಿತೀನಿ.
ಬರಿತಾ ಇರ್ತೀರಾ? ಮತ್ತೆ ಬೇರೆ ಬೇರೆ ಯಾವ ತರ ಎಲ್ಲ ಸಾಂಗ್ ಬರೆದಿದ್ದೀರಾ?
ಇದು ಧ್ರುವ ಸರ್ಜಾ ಬಗ್ಗೆನೇ ಒಂದ್ 3-4 ಸಾಂಗ್ ಮಾಡಿದೆ, 3-4 ಮಾಡಿದೀನಿ. ಆಮೇಲೆ 45 ಬಗ್ಗೆನೂ ಮಾಡಿದೀನಿ. ಅದು ರಿಲೀಸ್ ಟೈಮ್ಗೆ ಆಡ್ತೀನಿ 45.
ಓಕೆ, ರೆಡಿ ಇದೆ ನಿಮ್ಮ ಹತ್ರ?
ರೆಡಿ ಇದೆ. 45 ಫಿಲಮ್ ರಿಲೀಸ್ ಟೈಮ್ಗೆ ಅದನ್ನ ಸಾಂಗ್ ಆಡ್ತೀನಿ.
ಓಕೆ.
ಇವಾಗ ಇದ ಒಂದ್ ಬರ್ದಿದೆ ಕೋರ ಬಗ್ಗೆ. ಫಿಲಮ್ ನಾಳೆಗೆ ರಿಲೀಸ್ ಅನ್ನೋಂಗೆ ಇವತ್ತು ಸಂಜೆಯಲ್ಲಿ ಮಾಡಿದೆ ಅದು ಸಾಂಗ್.
ಓಕೆ, ಅದು ಹೇಳಿ ಒಂದು ಲೈನ್ ಹೇಳಿ ನೋಡೋಣ.
ಯಾವ್ದು, ಕೋರನ?
ಕೋರದ್ದು.
ಗೆಲುವು ಖಚಿತ ಕಣೋ ಕೋರ, ಈ ಗೆಲುವು ಖಚಿತ ಕಣೋ, ಸೋಲಿಲ್ಲದ ಸರದಾರ ಕಣೋ ಕೋರ, ನಿನ್ ಮುಂದೆ ಸೋಲಿಲ್ಲ ಕಣೋ, ಕರುನಾಡೆ ನಿನ್ ಹಿಂದಿದ ಕಣೋ ಕೋರ, ಈ ಗೆಲುವು ಶತಸಿದ್ಧ ಕಣೋ ಕೋರ, ಈ ಗೆಲುವು ಶತಸಿದ್ಧ ಕಣೋ. ಕನ್ನಡಿಗರು ಕೈ ಹಿಡಿತರೆ ಹೆದರ ಬೇಡ, ತಾಯಿ ಅಣ್ಣಮ್ಮನ ಆಶೀರ್ವಾದ ನಿಮಗಿದೆ ನೋಡ. ಕನ್ನಡಿಗರು ಕೈ ಹಿಡಿತರೆ ಹೆದರ ಬೇಡ, ತಾಯಿ ಅಣ್ಣಮ್ಮನ ಆಶೀರ್ವಾದ ನಿಮಗಿದೆ ನೋಡ. ಅದು ಅಂಜಬೇಡ ನೀ ಅಳುಕಬೇಡ, ಅಂಜಬೇಡ ನೀ ಅಳುಕಬೇಡ. ಸುನಾಮಿಯಂತೆ ಸಿಡಿದೇಳೋ ಕಿಟ್ಟಿ ನೋಡ, ಸುನಾಮಿಯಂತೆ ಸಿಡಿದೇಳೋ ಕಿಟ್ಟಿ ನೋಡ.
ಸೂಪರ್ ಸರ್, ನಾನು ಕೇಳಿಲ್ಲ ನಿಜವಾಗ್ಲೂ. ಅಂದ್ರೆ ನಿಮ್ ಧ್ವನಿನೂ ಕೂಡ ಹಾಡು ಬರೆಯೋದಷ್ಟೇ ಅಲ್ಲ, ಸಿಂಗರ್ ಕೂಡ ಏನು?
ನಾನು ಮೂಲತಃ ಸಿಂಗರ್. ಫಸ್ಟ್ ನನ್ನ ಸಾಂಗ್ಗಳೆಲ್ಲ ಆಡ್ತಾ ಇದ್ದೆ ಹೈಸ್ಕೂಲಿಂದನು.
ಅಂದ್ರೆ ಸ್ಕೂಲಲ್ಲೆಲ್ಲ ಆಡ್ತಾ ಇದ್ರಿ?
ಸಾಂಗ್ ಆಡ್ತಾ ಇದ್ದೆ ಸರ್. ಹೈಸ್ಕೂಲಿಂದನು ಸಾಂಗ್ ಆಡ್ತಾ ಇದ್ದೆ. ಸಾಂಗ್ ನಾನು ಬರೀಕ್ ಶುರು ಮಾಡೋದು ನಂದು ಮೈಸೂರು ಯೂನಿವರ್ಸಿಟಿ ಡಿಗ್ರಿ ಮುಗಿದ್ಮೇಲೆ ನಾನು ಸಾಂಗ್ ಬರೀಕ್ ಶುರು ಮಾಡೋದು.
ಈಗ ಸರ್, ಧ್ರುವ ಸರ್ಜಾ ಅವರ ಮನೆಗೆ ಹೋಗಿದ್ರಿ, ಅದು ವೈರಲ್ ಎಲ್ಲ ಆಯ್ತು. ಆಮೇಲೆ ಮತ್ತೊಂದ್ಸತಿನೂ ಹೋಗಿದ್ರಿ ಅವ್ರ ಹತ್ರ ನೀವು?
ಸುಮಾರು ಸಾರಿ ಹೋಗಿದ್ದೀನಿ ಸರ್.
ಸುಮಾರು ಸತಿ ಹೋಗಿದ್ರಿ. ಏನ್ ಹೇಳಿದ್ರು ಆ ಟೈಮ್ ಅಂತ ಧ್ರುವ ಸರ್?
ಅವರು ಹೋದಾಗೆಲ್ಲ ಮಾತಾಡ್ಸ್ತಾರೆ, ಚೆನ್ನಾಗಿ ಮಾತಾಡ್ಸ್ತಾರೆ. ಹೆಗಲ ಮೇಲೆ ಕೈ ಹಾಕ ಮಾತಾಡ್ಸ್ತಾರೆ. ಇವತ್ತು ಯಾವ ಸಾಂಗ್ ರೆಡಿ ಮಾಡಿದ್ಯಪ್ಪ, ಮಾಡ್ಕೊ ಬಂದಿದ್ದಿ ಕೇಳ್ತಾರೆ. ಮಾಡಿದೀನಿ ಸರ್ ಸುಮಾರು ಅಂತ ಹೇಳ್ತೀನಿ ಸರ್.
ತಮ್ಮ ಬಗ್ಗೆ ಹೇಳೋದಾದ್ರೆ ನೀವು ಅಂದ್ರೆ ಮನೇಲಿ ಏನ್ ಮಾಡ್ಕೊಂಡಿರೋದು ಅಂತ, ಇಲ್ಲಿ ಬಂದ್ಮೇಲೆ ಬೆಂಗಳೂರಲ್ಲಿ ಬಂದಿದ್ದೆ ಯಾವಾಗ ಅಂತ?
ನಾನು 2001ರಲ್ಲಿ, 2000ನೇ ಇಸ್ವಿಲಿ ಡಿಗ್ರಿ ಮುಗಿಸ್ದೆ. 2001ರಲ್ಲಿ ಮದುವೆ ಆದೆ.
ಓ, ಅಷ್ಟ್ ಬೇಗ?
2001ರಲ್ಲೇ ಮದುವೆ ಆಗ್ಬಿಟ್ಟೆ. ಆಮೇಲೆ ಹಂಗೆ ನಮ್ಮ ಮಿಸ್ಸಸ್ ಅವ್ರ ರಿಲೇಟಿವ್ ಇದ್ರು. ಹಿಂಗೆ ಬೆಂಗಳೂರಿಗೆ ಬಂದೆ, ಅವ್ರ ಮನೆಗೆ ಬಂದೆ. ಹಂಗೆ ಇಲ್ಲೇ ಅಲ್ಲೇ ಸೇರ್ಕೊಂಡು ಒಂದಷ್ಟು ದಿನ ಸ್ವಲ್ಪ ಯಾವ್ದೋ ಕೆಲ್ಸಕ್ಕೆ ಸೇರ್ಕೊಂಡು, ಆಮೇಲೆ ಸ್ವಲ್ಪ ದುಡ್ಡು ಮಾಡಿ ಒಂದ್ ಬಾಡಿಗೆ ಮನೆ ಮಾಡ್ಕೊಂಡು ಬೆಂಗಳೂರಲ್ಲೇ ಸ್ಟೇ ಆಗ್ಬಿಟ್ಟೆ. ಆವಾಗಿನ ಬೆಂಗಳೂರಲ್ಲೇ ಇದೀವಿ ಬಾಡಿಗೆ ಮನೆ.
ಓಕೆ, ಇವಾಗ ಇರೋದೆಲ್ಲಿ ನೀವು ಸರ್?
ಇವಾಗ ಇರೋದು ನಾಯಂಡಹಳ್ಳಿ. ಮೈಸೂರು ರಸ್ತೆ, ನಾಯಂಡಹಳ್ಳಿ.
ಮಕ್ಕಳು ಅದು?
ಮಗ ಬಂದು ಇಂಜಿನಿಯರಿಂಗ್ ಮಾಡ್ತಾನೆ, ಫೈನಲ್ ಇಯರ್.
ಅಷ್ಟು ದೊಡ್ಡವ್ರು ಇದಾರಾ?
Final year engineering, computer science. ಮಗಳು ಬಂದು BA, first year BA ಈ ಸಾರಿ.
ನೀವಾಗ ಕಾಣಿಸೋದೇ ಇಲ್ವಲ್ಲ, ಏನು ಸೀಕ್ರೆಟ್?
ಏನಿಲ್ಲ.
ಅಂದ್ರೆ ಈಗ ಕೊನೆದಾಗಿ ಆ ಹಾಡು ನಮ್ಗೆ ಬೇಕು, ಯಾಕಂದ್ರೆ ಓಡ್ರೋ ಓಡ್ರೋ ಅದೊಂದ್ ಎರಡ್ ಲೈನ್ ನಮಗೆ.
ಹಾ ಸರ್, ಖಂಡಿತ. ನಮ್ಗೆ ಹೆಸರು ತಂದ್ಕೊಟ್ಟಿರೋದೇ ಆ ಸಾಂಗು, ಖಂಡಿತ ಆಡುವ ಸರ್.
ಹೆಸರು.
ಸರ್ಜ ಬಂದ್ರು ಸರ್ಜಾ, ಆಕ್ಷನ್ ಪ್ರಿನ್ಸ್ ಸರ್ಜಾ, ಸರ್ಜ ಬಂದ್ರು ಸರ್ಜಾ, ಅಣ್ಣ dhruva sarja, ಹೊಡಿರಿ ನಗರಿ ಊದಿರಿ ತುತೂರಿ, ಹೊಡಿರಿ ನಗರಿ ಊದಿರಿ ತುತೂರಿ, ಎರಡೇ ಎರಡು ಸ್ಟೆಪ್ಪು ಹಾಕಿ ಬಿಡೋಣ. ಜೈ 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 ಶ್ರೀರಾಮ್, ಶ್ರೀರಾಮ ದೂತ ಹನುಮಾನ್, ಜೈ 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 ಶ್ರೀರಾಮ್, ಶ್ರೀರಾಮ ದೂತ ಹನುಮಾನ್. ಇವ್ರ ಮಿಂಚಿನಂತ ಓಟ, ಆ ಸಿಡಿಲಿನಂತ ನೋಟ, ಇವ್ರ ಮಿಂಚಿನಂತ ಓಟ, ಆ ಸಿಡಿಲಿನಂತ ನೋಟ, ಇವ್ರು ಇಟ್ರೆ ಹೆಜ್ಜೆ ಮುಂದೆ ಎದುರಾಳಿಗಳು ಹಿಂದೆ, ಇವ್ರು ಇಟ್ರೆ ಹೆಜ್ಜೆ ಮುಂದೆ ಎದುರಾಳಿಗಳು ಹಿಂದೆ, ಇವರು ಗುಣದಲ್ಲಿ ಶ್ರೀರಾಮ್, ಬಲದಲ್ಲಿ ಜೈ ಹನುಮಾನ್, ಇವರು ಗುಣದಲ್ಲಿ ಶ್ರೀರಾಮ್, ಬಲದಲ್ಲಿ ಜೈ ಹನುಮಾನ್. ಓಡ್ರೋ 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 ಇದು ಸರ್ಜಾ ಅಡ್ಡ, ಓಡ್ರೋ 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 ಇದು ಸರ್ಜಾ ಅಡ್ಡ. ಸರ್ಜ ಬಂದ್ರು ಸರ್ಜಾ, ಆಕ್ಷನ್ ಪ್ರಿನ್ಸು ಸರ್ಜಾ, ಸರ್ಜ ಬಂದ್ರು ಸರ್ಜಾ, ಅಣ್ಣ dhruva sarja, ಹೊಡಿರಿ ನಗರಿ ಊದಿರಿ ತುತೂರಿ, ಎರಡೇ ಎರಡು ಸ್ಟೆಪ್ಪು ಹಾಕಿ ಬಿಡೋಣ. ಜೈ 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 ಶ್ರೀರಾಮ್, ಶ್ರೀರಾಮ ದೂತ ಹನುಮಾನ್. ಇವರು ಕನ್ನಡದ ಕಂದ, ಕರುನಾಡಿಗ ಆನಂದ, ಇವರು ಕನ್ನಡದ ಕಂದ, ಕರುನಾಡಿಗ ಆನಂದ, ಇವರು ಸೋಲೆ ಇಲ್ಲದ ಸರದಾರ, ನಮ್ಮ ಕನ್ನಡಿಗರ ಹಮ್ಮೀರ, ಇವರು ಸೋಲೆ ಇಲ್ಲದ ಸರದಾರ, ನಮ್ಮ ಕನ್ನಡಿಗರ ಹಮ್ಮೀರ, ಇವರು ಸ್ಯಾಂಡಲ್ವುಡ್ ನ ಫೈಟರ್, ಎದುರಾಳಿಗೆ ಕೊಡ್ತಾರೆ ಟಕ್ಕರ್. ಓಡ್ರೋ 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 ಇದು ಸರ್ಜಾ ಅಡ್ಡ, ಓಡ್ರೋ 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 ಇದು ಸರ್ಜಾ ಅಡ್ಡ. ಜೈ ಆಂಜನೇಯ.
ಈಗ ಓಡ್ರೋ ಓಡ್ರೋ ಸರ್ಜಾ ಅಡ್ಡ ಅಂದ್ರೆ ಓಡ್ರೋ ಓಡ್ರೋ ಅಂದ್ರಲ್ಲ, ಯಾರಿಗ್ ಓಡ್ರಿ ಅಂದ್ರಿ?
ಅದು ಯಾರ್ ಓಡ್ರಿ ಅಂತ ಹೇಳ್ದೆ ನಾನು ಅಂದ್ರೆ, ಈಗ ಆ ಸಾಂಗ್ ನ ಫಿಲಮ್ ತಗೊಂಡ್ರೆ, ಅವರು ಫಿಲಮ್ಗೆ ತಗೊಂಡ್ರೆ ಆ ವಿಲನ್ಗಳಿಗೆ ಓಡ್ತಾ ಇರ್ಬೇಕು.
ವಿಲನ್ಗಳಿಗೆ,
ಇದು ಸರ್ಜಾ ಅಡ್ಡ, ಇದು ಸರ್ಜಾ ಅಡ್ಡ, ಸರ್ಜುಂದ ಅಡ್ಡ, ಇದು dhruva sarja ಅವ್ರ ಅಡ್ಡ. ಎಲ್ಲಿ ವಿಲನ್ಗಳು ಕೇಡಿಗಳು ನಿಲ್ವಂಗಿಲ್ಲ, ಓಡ್ತಾ ಇರ್ಬೇಕು. ಆರೆ ಆ ಇದ್ರಲ್ಲಿ ನಾನು ಅದು ಓಡ್ರ ಓಡ್ರ ಇದು ಸರ್ಜಾ ಅಡ್ಡ ಅಂತ ಹೇಳಿದ್ರು.
ಒಂದ್ ಫುಲ್ ಸಾಂಗ್ ಮಾಡ್ಬಿಟ್ಟಿದ್ರ, ಇದಾದ್ರು ಮ್ಯೂಸಿಕ್ ಎಲ್ಲ ಸೇರಿಸ್ಬಿಟ್ಟು ಒಂದ್ ಇದ್ ಮಾಡ್ಬಿಟ್ರೆ ಒಂದ್ ಸಿನಿಮಾದಂತ.
ಇದು ಫುಲ್ ಸಾಂಗೇನೆ ಮ್ಯೂಸಿಕ್ ಮಾಡಿದ್ರೆ ಚೆನ್ನಾಗಿರ್ತದೆ ಸಾಂಗು, ಆದ್ರೆ ಯಾರು ಮ್ಯೂಸಿಕ್ ಮಾಡೋಕೆ ಮುಂದೆ ಬರ್ಲಿಲ್ಲ. ಇದು ಕರ್ನಾಟಕ ವೈಡ್ ಫೇಮಸ್ ಆಗಿರೋ ಸಾಂಗು. ಎಷ್ಟೋ ಜನ ಮ್ಯೂಸಿಕ್ ಮಾಡಿದ್ದಾರೆ, ಅವರ ಫಿಲಂ ಸಾಂಗ್ ಒಳಗೆ ಡಬ್ ಮಾಡಿ dhruva sarja ಅವ್ರ ಕೈಲಿ ಈ ಸಾಂಗ್ ಡ್ಯಾನ್ಸ್ ಮಾಡಿಸಿದ್ದಾರೆ. ಅದೆಲ್ಲ ಮ್ಯೂಸಿಕ್ ಅಲ್ಲಿ ತುಂಬಾ ಚೆನ್ನಾಗ್ ಬಂದಿದೆ. ಮಾಡ್ಬೋದು, ಬಟ್ ಮಾಡಿಲ್ಲ.
ನಿಮ್ಗೆ ಹೀರೋ ಅಲ್ಲಿ ಯಾರು ಇಷ್ಟ ಅಂತ?
ನನ್ಗೆ ನನ್ನ ಹಳೆ ಕಾಲದಿಂದ ನನಗೆ ಜಾಸ್ತಿ ಅಂಬರೀಷು, ಟೈಗರ್ ಪ್ರಭಾಕರ್, ವಿಷ್ಣುವರ್ಧನ್ ಇವ್ರ ಫಿಲಮ್ಗಳು ನನ್ಗೆ ತುಂಬಾ ಇಷ್ಟ. ಈಗ ಇತ್ತೀಚೆಗೆ ಇತ್ತೀಚೆಗೆ ಬಂದು dhruva sarja, ಆಮೇಲೆ ದರ್ಶನ್ ಫಿಲಮ್ಗಳನ್ನ ನೋಡಿದೀನಿ. dhruva sarja ಅವರು ತುಂಬಾ ಇಷ್ಟ. ಆಮೇಲೆ ಎಲ್ರ ಫಿಲಮ್ನು ನೋಡ್ತೀನಿ ಸರ್, ಹಂಗೇನಿಲ್ಲ, ಎಲ್ರ ಪಿಕ್ಚರ್ನು ನಾನು ನೋಡ್ತೀನಿ.
ದರ್ಶನ್ ಅವರು ನನ್ನ ಹಾಡು ಏನಾದ್ರು ಮಾಡೋ ಪ್ಲಾನ್ ಇದೆಯಾ? ಮಾಡಿದ್ರ?
ನೋಡುವ, ಇನ್ ಮುಂದೆ ನೋಡುವ ಸರ್, ಮುಂದೆ ನೋಡುವ, ಮುಂದೆ ನೋಡುವ.